ಎಲ್ಲ ಕಡೆ ಡ್ಯಾನ್ಸ್ ಏನೇನ ತೊಂದ್ ಮಾಡೋದು ನೋಡಿ, ಇವತ್ತು ಕೌದಿ ತೊಂದ್ ಮಾಡೋದು ಇವತ್ತು ನೋಡಿದ್ನ.
ನಿಮ್ಮ ಆತ ಇವತ್ತು ನೈಟ್ ನಿಮ್ಮ ಹುಡುಗರು, ಹಾಯ್ ನಿಮ್ಮ ಹುಡುಗರು ಕೇಳಿಲ್ಲ, ನಿಮ್ಮ ಹುಡುಗರು ಇವತ್ತು ಕೌದಿ ಹೊಚ್ಕೊಂಡ ಒಬ್ಬನ ಗೂಡ ಇರು ಚಂದಂಗ.
ಬೆಂಕಿ ಬೈನಿ. ಆ ಬೆಂಕಿ. ಏಯ್, ದಿನ ಬಾಗಲಕೋಟೆ ನವನಗರ ಬಸ್ ಸ್ಟ್ಯಾಂಡ್ ಎಂತೆಂತ ಫಿಗರ್ ನೋಡಿದ್ರೆ ಏನೂ ಅನಿಸಿಲ್ಲ. ಎನ್ನ ನೀವ್ಯಾ ಲೆಕ್ಕ? ಏ ಅವಿ ಅವಿ ಇಲ್ಲಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಚಂದ ಇರ್ಬೇಕು.
ಹಾ ಆ
ನಮ್ಮ ಅಕ್ಕನಿಂದ ಶಾರುಖ್ ಖಾನ್, ಸಲ್ಮಾನ್ ಖಾನ್,
ಬೇಕಾದಾಗ ಮಾವ
ಮಾತಾಡ ಅವಿ ಮಾಮ ಮಾತಾಡ.
ಆಹಾ ಮಾಮ ಅನ್ಬೇಡ, ಎರಡು ಎಕರೆ ಹೊಲ ಡಮ್ ಅಂದೈತಿ.
ನಮ್ಮ ಅಕ್ಕನಿಂದ ಎಂತಿಂತ ಹುಡುಗರು ಸ್ಮಾಸ್ ಮಾಡಿ ಹುಡುಗರು ಬಿದ್ದಾವ, ಹುಡುಗರು ಬಿದ್ದಾವ ಗೊತ್ತೈತಿ?
ಬಿದ್ದಾರ ಯಾರು ಮನೆಗೆ ಹೋಗಿಲ್ಲಪ್ಪ ಅವರು, ಸೀದಾ ಬಾರಿಗೆ ಹೋಗ್ಯಾರ ಅವರು.
ಅವಿ ಆ ಬೇಕಾದಂಗ
ಹಾ
ಅದಕ್ಕ ನಮ್ಮ ಹುಡುಗರಿಗೆ ಒಂದ್ ಮಾತು ಹೇಳ್ತೀನಿ ನಾ, ಒಂದು ಹುಡುಗಿ ಹಿಂದ ಬೆನ್ ಹತ್ತುದ, ಒಂದು ಹುಡುಗಿ ಹಿಂದ ಬೆನ್ ಹತ್ತುದ, ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ.
ಏನಂತ? ಹಾ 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 ಹತ್ತಿದ್ರ
ಒಂದು ವರ್ಷದಾಗ ಹತ್ತು ಹುಡುಗಿಯಾರ ನಮ್ಮ ಹಿಂದ ಬೆನ್ ಹತ್ತಾರ ಮತ್ತ.
ಹಾ ಇವ್ರ ಅದಾರಲ್ಲ
ಅವಿ ಹಾಡವಿ. ಹಾ ಹಾಡವಿ.
ಏ ಪಲ್ವಿ ಸುಮ್ಮನೆ ಹಾಕೊಂಡ್ ಹಾಡಾಡ್ತ.
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು. ಕರೆ ಹೇಳ್ರಿ, ಹಂಗ ಮಾಡ್ತಿರಲ್ಲ ನೀವು.
ಏಯ್ ಏಯ್ ಇನ್ನೊಮ್ಮೆ ಹಾಡೋದ್ನ ಲಾಸ್ಟ್ ಲೈನ್ ಅಟ್ಟ ಗಪ್ಪ.
ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಏಯ್ ನೀ ತಪ್ಪ ಅಪ್ಪಿ, ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ
ಏ
ಅವೆ ಅವಿ ಹೇಳ.
ನೀ ಗಪ್ಪ.
ಎಷ್ಟು ಎಷ್ಟು ಪರಿಗೆಟ್ಟಿರಲ್ಲ ನೀವು.
ಏಯ್ ನೀ ಹಾಡ, ನಾ ಉತ್ತರ ಕೊಟ್ಟ ಕುಂದಿರ್ತೀನಿ.
ಹಾ
ಹಾ ಹಾ ಆಂಟಿಗಳಿಗೆ ಲೈನ ಹೊಡಿಯೋರು.
ಸಿಕ್ ಸಿಕ್ಕಂಗ ಗಪ್.
ಹಾ
ಹಾ
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅವನ?
ಯವ್ವೋ ಅವಿ ಅವಮಾನ ಆಗತೈತಿ ನನಗ.
ನಾವು ಚಂದ ಇರ್ತೀವಿ, ಮಗಳು ಚಂದ ಹುಡುಗಿನೇ ಇರ್ತಾಳ.
ನೀವ್ ಯಾಚ ಏಯ್
ಹಾ
ಮೂರ್ನಾಲ್ಕು ಮೇಂಟೈನ್ ಮಾಡ್ತೀರಿ, ಅದು ಎದಕ್ ಮೇಂಟೈನ್ ಮಾಡ್ತೀರಿ?
ಅವಿ ಎದಕ್ ಮಾಡ್ತೀವಿ?
ಎದಕ್ ಮಾಡ್ತೀರಿ?
ಎದಕ್ಕ
ನೀವು ಕಾರ್ಯಕ್ರಮಕ್ಕೆ ಹೋದಾಗ ಟವರ್ ಜಿಯೋ ಇಲ್ಲಂದ್ರೆ ಏನ್ ಮಾಡ್ತೀರಿ?
ಏರ್ಟೆಲಿಗೆ ಹೋಕ್ಕಿವಿ.
ಹಂಗ ಹಾಕಿಲ್ಲ ಅಂದ್ರೆ ತಂಗಿ ಕ್ಯಾಚ್ ಮಾಡ್ತೀವಿ.
ಅಣ್ಣ ತಮ್ಮರು ಕೂಡ್ಯಾರು,
Congratulation bro, lottery lottery.
ಅಣ್ಣ ತಮ್ಮರು ಕೂಡ್ಯಾರು.
ಹಾ ಅಕ್ಕ ಏನೇನ್ ಹೇಳತ್ತಿಲ್ಲ ಹೇಳೋದು.
ಹಾ ಹೇಳವಿ ಹೇಳವಿ.
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಬೌಂಕ ಮಾಡ,
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಬೌಂಕ ಮಾಡ,
ಎಟ್ಟು ಬರ್ಗೆಟ್ಟವ್ ನೋಡ ಇವು. ಆ ಇನ್ನೊಂದು
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಬೌಂಕ.
ಮುದುಕಿ ಅವ ನೋಡು.
ಅಣ್ಣ ತಮ್ಮರು ಕೂಡ್ಯಾರು.
ಏಯ್ ದೋಸ್ತ, ಒಂದು ಮಾತು ಹೇಳ್ತೀನಿ ಕೇಳಣ. ಇಲ್ಲಿ ಯಾರ್ಯಾರು ಲವ್ ಮಾಡ್ರಿ ಗೊತ್ತಿಲ್ಲ, ಮಾಡಿದ್ರೆ ಒಂದು ಕಿವಿ ಮಾತು ಹೇಳ್ಬಿಡ್ತೀನಿ ನಾ.
ಹಾ ಹೇಳ.
ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರ್ಯಾಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳು ನಾವು ಎಟ್ಟ ತಿಂಡಿಲೇ ಮೆರಿಬಾರ್ದು ಊರಾಗ.
ಅದಕ್ಕಾವಿ ನಾವು ಈರಣ್ಣನ ಜಾತ್ರೆಗೆ ಬಂದೀವಿ, ನಾವು ಸೈಡಲ್ಲಿ ನಿಂತಿರ್ಬೇಕು.
ಹಾ,
ಇವು ದೋಸ್ತರ ಬಾಜುಕ್ ನಿಂತು, ಲೇ ದೋಸ್ತ ಆ ಡೌನ್ ಅಂದ ನೋಡ್ಲಿ.
ಏಯ್ ಬಾ, ದೇವ್ರಿಗೆ ಬೆಳಗಾಕ ದೇವ್ರ ಮುಂದೆ ಸಾವಿರಾರು ದೀಪ ಇದ್ರು ಒಳಗ ಪೂಜೆಗೆ ದೇವ್ರಿಗೆ ಬೆಳಗೋ ದೀಪಾನ ಬ್ಯಾರೆ.
ಹಾ ಹಾ
ಜಾತ್ರೆಯಾಗ ಕಣ್ಣು ಮುಂದೆ ಸಾವಿರಾರು ಹುಡುಗಿಯಾರಿದ್ರು ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ. ನಿಮಗೇನ ಗೊತ್ತೇ?
ಅದಕ್ಕೆ ಏನದು ಹುಡುಗರು ಹಾಟು ಚೈನಾ ಬಜಾರ್ ಅಂತ ಕರೆಯೋದು.
ಹೌದು, ನಮ್ಮದು ಚೈನಾ ಬಜಾರ, ನಿಮ್ಮದು ಬಿಗ್ ಬಜಾರ.
ಅಕ್ಕ ಹೇಳ್ತಿಲ್ಲ ನೀನು?
ಏ ಅಕ್ಕ, ಏಯ್ ಅವಿ ಅದು ಹೇಳ್ತಿಲ್ಲ, ನಾ ಬ್ಯಾರೆ ಏನ ಕೇಳ್ಸತ್ತದ.
ಆ ಅದೇ ಹೇಳ್ತಿಲ್ಲ ನೀ.
ಏಯ್
ಬ್ಯಾಡ ಬಾವಿ, ಅವನ ಜೋಡಿ ಏನಕ್ಕೆ ಬಾ, ಬ್ಯಾಡ ಬರ್ಲಿ.
ಹಾ ಹೇಳು, ಅವಾಗ ಅವಾಗ ಹೇಳ್ತಿರು ನಾವ್ ಬಾಳ ಡೇಂಜರ್ ಇದೀವ ಅಂತ ಹೇಳು. ಹುಡುಗಿಯರ್ ನಾವ್ ಬಾಳ ಡೇಂಜರ್ ಇದೀವ, ಮತ್ತ ಹುಷಾರಿರಿ ಹುಡುಗರು.
ಹಾ ಓಯ್ ಓಯ್ ಓಯ್
ಏನು ಏನು ಆಟ ಎಲ್ಲ ನಮ್ಮ ಮುಂದೆ ನಡೆಯಂಗಿಲ್ಲಮ್ಮ, ಹುಷಾರಾಗಿರು.
ಬಾರವಿ, ಇನ್ನೊಂದು ಹಳ್ಳಿ ಅವಿ ಇನ್ನ
ಅವಿ ಹಂಗಾರ ರೋಚಿಗೆ ಅದು ಮುಂದೆ ಹೋದ್ರೆ ಹೊಳೆ ಬರೋದಿಲ್ಲ ನೀವು.
ಮೈಲಾರಿ
ಮೊದಲ ತಂಡ ಬರಿಗಟ್ಟವ. ಐದು ನೂರು ಕೊಟ್ರ ಮಾಮ, ಐದ್ ಸಾವಿರ ಕೊಟ್ರ ಡೈರೆಕ್ಟ್.
ಏನೇ ಇದ್ರು ನಮ್ ಮುಂದೆ.
ನೋಡಿವ ಗಜಮ ಅಂತ ಲೈ.
ಅಣ್ಣ.
ಇನ್ನ ಈಟದಿ ನೀನು, ಇನ್ನ ಬೀಚ್ ಅದೀನಿ,
ಹಾ ಬೀಜ ಹಾ ಅದ ಅಂತೀನಿ ಬಾ.
ಬಾಳ ಮಾತಾಡ್ಬೇಡ.
Okay, thank you.
ನಮ್ಮ
ಹಾ ಗೊಳ್ಸಂಕ
ಬನಶಂಕರಿ ಕೊಟ್ಟ ಅಣ್ಣ
ನಾಳೆಗೆ ಬೆಟ್ಟಾಗ ಬೈನಿ, ಯಾರದ್ ಗೊತ್ತೇ ಹಿಡಿದ್ಬೇಕಿ.
ಬೈ, ಬರೇ ಒಂದ್ ಕಪ್ ಚಾ ಕುಡಿಸ್ಕೋ ಬೈ, ನೀ ಆಕಿ ಗುಡು ಬೈ.
ಇವ್ರ ಅದಾರಲ್ಲ. ಏ ಅಕ್ಕ, ನಮ್ಮ ಅಣ್ಣನಿಗೋಸ್ಕರ
ಆ ಚಾ ಕುಡ್ದ ಬಿಲ್ ಕೊಟ್ಬಿಟ್ರ ಬೈ, ನಾನ್ ನೀ ಹೇಳಿದ್ ಕೇಳ್ತೀನಿ ಬೈ.
ನಮ್ಮ ಅಣ್ಣನಿಗೋಸ್ಕರ ಏನ್ ಬೇಕಾ ಮಾಡಕ್ ರೆಡಿ ನಾನು.
ಐನೂರ ಒಂದ್ ರೂಪಾಯಿ ಕೊಡ್ ನೋಡ್ನು.
ಅಂತದ್ ಕೇಳಬೇಡ್ರ ತುಡರ್ಲಿ
ಇವ್ರ ಅದಾರಲ್ಲ, ಅಣ್ಣ ತಮ್ಮಾರು ಊರಗ ಪಿ ಉಡಾಳ ಹುಡುಗರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳಗಿ ಅಜ್ಜಿಗೊಳಗಿ ಲೈನ ಹೊಡಿಯೋರು.
ಹಾ
ಕರೆಕ್ಟ್ ಐತಲ್ಲ?
ಅವೇ ಆ ಲಾಸ್ಟ್ ಲೈನ್ ಅಟ್ಟ ಹೇಳ, ಆಂಟಿಗಳಿಗೆ ಏನ ಅಂದಿಲ್ಲ.
ಸಿಕ್ ಸಿಕ್ಕಂಗ ಆಂಟಿಗೊಳಗಿ ಲೈನ ಹೊಡಿಯೋರು.
ಅವೇ ಅವೇ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಅಕ್ಕ ಇವ್ರಿಗೆ ನಾ ಬೈಯತ್ತೀನಿ.
ಏಯ್ ಮೊದಲು ಕೂಚ.
ಹಾ, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಹಾ, I can't believe this.
ಹಾ
ಇನ್ನೊಮ್ಮೆ
ಒನ್ಸ್ ಮೋರ್.
ಅದ ಡೈಲಾಗ್ ಸೇಮ್.
ಅಂದ್ರ ಇವ್ರು ಅಷ್ಟು ಬರ್ಗೆಟ್ಟರ ಅಂತ.
ಏಯ್ ನಿನಗ ಉತ್ತರ ಕೊಡ್ಲಾರ್ದ ಕುಂತ್ರ ನಾ ಮತ್ತ ಬ್ಯಾರೇನ ತಿಳ್ಕೊನಿ.
ಏಯ್ ಸಿಕ್ ಸಿಕ್ಕಂಗ
ಏಯ್ ಅದನ್ನ ಅಟ್ಟ ಹೇಳ.
ಹಾ
ಹಾ ಗಜ್ಮ ಬ್ಯಾಡ ಗಪ್ಪ ಯಪ್ಪ.
ಸಿ ಏಯ್
ಐದುನೂರು ಕೊಟ್ರ ಮಾಮ.
ಐದ್ ಸಾವಿರ ಕೊಟ್ರ.
ಓಯ್ ಏನು ಹುಲಿ ಸೈಲೆಂಟ್ ಆಗದ
ಏ ಅವಿ ಏ ನೀರ್ ರೊಚ್ಚಿಗೆ ಬಸ್ಬಿಡ, ಯಾ ಬ್ಯಾರೆಗಡು ತಡಿದಿಲ್ಲ, ಯಾರು ತಡಿದಿಲ್ಲ ಇನ್ನ.
ಹೋಗ್ಬೇಡ್ರಿ. ಮೊದ್ಲೇ ನಾನು ಯಾರಂತ ತಿಳ್ಕೊಂಡ್ರಿ ನೀವು ನನ್ನ?
ಯಾರ್ ನೀ? ಹೆಣ್ಮಗಳ ಹೌದಲ್ಲ?
ಏ ನಾನು ಲಕ್ಷ್ಮಿ ಬಿಜಾಪುರ್.
ಹಾ, ಅಲ್ಲ ಕೇಳಿದೆ.
ನಾನು ಯಾರು ನಾ?
ಯಾರ್ ನೀ? ಯಾರ್ ನೀ?
ಯಾರು ನಾ?
ಒಂದ್ ರೂಪಾಯಿ ಖರ್ಚು ಮಾಡೋದು ಇಲ್ಲಿ.
ಅಣ್ಣ ನೋಡೋಣ, ಹೇಳ್ತಿಲ್ಲ ನೀನು.
ಅಲ್ಲ, ನೀನ ಯಾರು ನಿನಗ ಗೊತ್ತಿಲ್ಲ, ನಮಗೆ ಗೊತ್ತಿರ್ಬೇಕು.
ನಾ ಮೊದ್ಲೇ ಯಾರ್ ನಾನು?
ಯಾರ್ ನೀ? ಯಾರಿಗ್ ಗೊತ್ತ?
ಮೊದ್ಲೇ ಮಾಸ್ ರೌಡಿ ಬೇಬಿ ನಾನು.
ಅವ್ವ ಮಾತ್ ಚಲ್ಲಿಟ್ಟಿ ತಂಗಿ.
ಸಿಕ್ ಸಿಕ್ಕ ಅಲ್ಲ, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಆಕಿನ ಮಚ್ಚ ಮಂಡಾಗೈತಿ ಬೈ.
ತಪ್ಪೇನೈತಿ?
ಯಾಕ?
ಲವ್ ಮಾಡಿದ ಹುಡುಗ್ಯಾರ ನೀವ ನಿಯತ್ತಾಗಿಲ್ಲ ಅಂದ್ಮೇಲೆ ನಾವೇನ್ ಹಂಗ ಇರೋದ ದೋಸ್ತ?
ಹಲೋ ಹಲೋ ಎಕ್ಸ್ಕ್ಯೂಸ್ ಮೀ, ನಾನು ಚಂದ ಇರ್ತೀನಿ, ಸ್ಮಾರ್ಟ್ ಆಗಿರ್ತೀನಿ.
ನೀ ಚಂದ ಅದೇ ಅಂತ ಹೇಳಿದ ಮಗ ಯಾರ?
ಏ ಅಕ್ಕ, ಏ ಅಕ್ಕ, ಸೂಪರ್ ಅಂತ ಕೈ ಮಾಡ್ರಿ ಅಕ್ಕ, ಸೂಪರ್ ಅಂತ ಕೈ ಮಾಡ್ರಿ.
ನೋಡವ, ಸುಮ್ ಸುಮ್ನ ಬಲವಂತವಾಗಿ ಕೈ ಎತ್ತಿದ್ರು ಚೋಳ್ ಕಡಿತಾವ ನೋಡ ಮಾತ.
ನಿಮ್ಮ ಮನಸ್ಸಿಂದ ನಾನು ಹೆಂಗ ಕಾಣಕತ್ತೀನಂತ ಕೈಯಾಗ ತೋರ್ಸ್ರಿ ನೀವು.
ತಡಿ ತಡಿ, ಲಕ್ಷ್ಮಿ ಚಂದದಳ ಅನ್ನೋರ್ ಕೈ ಎತ್ರಿ.
ಅಕ್ಕ, ಲವ್ you.
ಹಾ, I love you to ಗಪ್. ಮೈಲಾರ್ ಚಂದದ ಅನ್ನೋರ್ ಕೈ ಎತ್ರಿ.
ಹಲೋ ಹಲೋ, ಏ ನಮ್ಗೇನ್ ಹುಳ ಹತ್ತೇವು?
ಬೈ ಮಾನಸಿಕ ಆತವ ಬೈ.
ಏನ್ ಹುಳ ಹತ್ತೇವ್ ನಮಗ? ಆ ಅವಾಗ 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 ಬರ್ತೈತಿ.
ಏ ಏ ಒನ್ಸ್ ಮೋರ್. ಏ ಬೈಲೇ ಲಕ್ಷ್ಮಿ,
ಸೆಲ್ಫಿ ಕೊಡು, ಸೆಲ್ಫಿ ಕೊಡು ಅಂತ ಇದು ಮೋಸ ಅಲ್ಲ
ಏಯ್ ಬಾಯ್ ಬಡಕಿ.
ಮೈಲಾರ್ ಚಂದದ ಅನ್ನೋರ್ ಕೈ ಎತ್ರಿ. ಯಾರ್ಯಾರ ಕೈ ಎತ್ತಿರಿ ನಿಮಗ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ನಿಮಗ? ಹಾ,
ಯಾರ ಕೈ ಎತ್ತಿಲ್ಲ ಬನಶಂಕರಿ ಲಗುನ ನಿಮ್ಮನ್ನ
ಓಯ್ ಓಯ್ ಏನದು?
ಕೈ ಎತ್ತುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಮತ್ ಹಂಗನ್ನು ನಮ್ಮದು ಬೇರೆ ಬೇರೆ ತಿಳ್ಕೊಬೇಕಾಗುತ್ತ.
ಲಕ್ಷ್ಮಿ, ಅವ ಕಾಕ ಬಾಳ ತಾತ್ ನೋಡ್ ನಗಾಕ್ ನೀನ್ ನೋಡ್ ನೋಡಿ ನೋಡಲ್ಲಿ.
ಅಯ್ಯ ಮಾವ,
ಏಯ್ ಮಾವ ಅಂದ ಮುಂದೆ ಹೋದ್ರ ಹಾಳಿ ಬರ್ದಲ್ಲಿ.
ಯಾಕಂತ ಕೇಳಿ, ಎದಕ್ ಮುಂದೆ ಬಂದು ಕುಂತಾನಂತ ಕೇಳು.
ಮೊದಲ ಥಂಡಿ ಸೀಸನ್, ಜನರೇಟರ್ ಬಂದ್ ಆಗೈತಿ ಇಟ್ಟು ದಿನ.
ನಾನು ಲಕ್ಷ್ಮೀ ಬಿಜಾಪುರ್ ಬರ್ತಾಳ ಅಂತ ಮುಂದೆ ಬಂದು ಜಾಗ ಹಿಡ್ದಾನ.
ಏ ಅದ್ರ ಸಂಬಂಧ ಬಂದಿಲ್ಲವ
ಮತ್ತ
ಅಣ್ಣ. ತಡಿಯೋ ತಡಿಯೋ, ಏನು ಬೈ ಪಾವ್ ಕೇಜ್ ಕಾಂಡಿಲ್ಲ, ಕಂಪೌಂಡ್ ಹರ್ದಿಯಲ್ಲ. ಹ್ಞೂ ಹ್ಞೂ ಅನ್ನ ಆಡ್ತೀನಿ ಗಪ್ಪ. ನಿನ್ನ ನಿನ್ನ ಸಂಕಟ ನನಗ ಅರ್ಥಕೈತನ.
ತಮ್ಮ, ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡ, ನಾ ಅದೀನಿ.
ಒಂದ್ ಮಾತು ಹೇಳ್ಬಿಡ್ತೀನಿ ಕ್ಲಿಯರ್ ಅಣ್ಣ. ಇವತ್ತು ಜಾನಪದ ಹಾಡ್ಕೊಂತ ಬಂದು ಈ ಜಾನಪದದಿಂದನ ಹುಡುಗಿ ನಾವೇನು ಸಾಚಲ್ಲ, ನಾವು ಎಲ್ಲ ಲವ್ ಮಾಡಿವಿ, ನಾವು ಎಲ್ಲ ಫೇಲ್ಯೂರ್ ಆಗಿವಿ, ಎಲ್ಲ ಡಬ್ ಹಾಕಿ ಎಲ್ಲ ಹಾಗೆ ನಿಮ್ಮ ಮುಂದೆ ಇವತ್ತು ಉತ್ತರ ಕರ್ನಾಟಕದ ಜನಪದ ಗಾಯಕರಾಗಿ ಬೆಳೆದ ನಿಂತು ಸಾಧನೆ ಮಾಡಿ ತೋರಿಸಿ ತಂದೆ ತಾಯಿನ ಇವತ್ತು ನೆಳ್ಳಾಗಿಡ ಸಾಕಾಗತ್ತೀವಿ. ಹಂಗ ಹುಡುಗಿ ಕೈ ಕೊಟ್ಟಳಂತ ಹೋಗಿ ಆಕೆ ಚಿಂತೆ ನೀವು ಸಾಯ್ಬೇಡ್ರಿ. ನಿಮ್ಮ ಸಾಧನೆ ನೋಡಿ ನಿಂತ ಮರಗಬೇಕಿ. ಹಡದ ತಂದೆ ತಾಯಿ ಕಣ್ಣಾಗ ಮಕ್ಕಳಾದಾರ ನೀ ತರಿಸ್ಬೇಕು. ಯಾವಾಗ ಒಂದ್ ನಮ್ಮ ಸಾಧನೆ ನೋಡಿ ತಂದೆ ತಾಯಿ ಕಣ್ಣ ನೀರು ಬರ್ಬೇಕು, ಇಲ್ಲ ನಮ್ಮ ಸಾವು ನೋಡಿ ಬರ್ಬೇಕು. ಪಾಲ್ತು ಇಂತಾರ ಸಂಬಂಧ ತಂದೆ ತಾಯಿ ಕಣ್ಣ ನೀರ್ ಯಾಕೆ ಹಾಕಿಸ್ತಿರೋ ಬೈ?
ಅದು ನಿಜ. ಅದೇ ನಮ್ ಹೆಣ್ಮಕ್ಳು.
ಅವ್ ಮಕ ನೋಡ ತೂತ ಡಬರಿ ಆಗೈತಿ.
ನಮ್ಮ ಹೆಣ್ಮಕ್ಳು ಕೀರ್ತಿ ಕೀರ್ತಿ.
ಮಕ ನೋಡ, ಏಯ್ ತೂತು ದ್ವಾಸೆ ಆಗೈತಿ.
ನಾನು ಚಂದ ದಿನಲ್ಲ, ಕ್ಯೂಟ್ ಕ್ಯೂಟ್ ಆಗಿದ್ದೀನಲ್ಲ, ಅದಕ್ಕೆ ಅವ್ರಿಗೆ ಹೊಟ್ಟೆ ಕಿಚ್ಚ ನನ್ನಂತಾಗಿ ಸ್ಮಾರ್ಟ್ ಆಗಿಲ್ಲ ಅಂತ ಹೇಳಿ.
ಮಕ ನೋಡ, ಮಕ ಹಳಸಿದ ಉಪ್ಪಿಟ್ಟು ಆಗೈತಿ. ಹೆವಿ ಏಯ್ ಇಲ್ಲಿ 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 ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ.
ಹಾ, ಅದಕ್ಕೆ ಹಂಗ ಮಾತಾಡ್ತಾರ. ಮತ್ತೆ ಎಲ್ಲಿ ಎಲ್ಲಿ?
ಇಲ್ಲಿ ಇಲ್ಲಿ ಮನುಷ್ಯ ಸ್ಮಾರ್ಟ್ ಇರ್ಬೇಕು.
ಅಯ್ಯೋ ನಿಮ್ಮ ಹಾಟ.
ಲಕ್ಷ್ಮಿ ಹೇಳ.
ಹಾ ಹೇಳು, ನಿಮ್ಮ ಹಾಟ.
ಹಾ.